ಹಾಯ್ ಫ್ರೆಂಡ್ಸ್, ಸೊ ಈ ವಿಡಿಯೋದಲ್ಲಿ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ನ ಈಸಿಯಾಗಿ ಯಾವ ತರ ಐಡೆಂಟಿಫೈ ಮಾಡಬಹುದು ಅನ್ನೋದನ್ನ ಹೇಳ್ತಾ ಇದ್ದೀನಿ, ಓಕೆನಾ? ಸೊ ನಮ್ಮ ಟೆಕ್ನಿಕಲ್ ಪ್ರಕಾರ ನಾ ಯೂಶಲಿ ನಿಮಗೆ ಸುಮಾರು ಕ್ಯಾಂಡಲ್ ಸ್ಟಿಕ್ಸ್ ಗಳನ್ನ ನಮ್ಮ ಯೂಟ್ಯೂಬ್ ಚಾನಲ್ ಹೇಳ್ಕೊಟ್ಟಿದ್ದೀನಿ. ಒಂದು ಫಾರ್ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಹ್ಯಾಮರ್ ಕ್ಯಾಂಡಲ್ ಫಾರ್ಮ್ ಆದ್ರೆ ಏನ್ ಮಾಡಬೇಕು, ಇನ್ವರ್ಟೆಡ್ ಹ್ಯಾಮರ್ ಕ್ಯಾಂಡಲ್ ಫಾರ್ಮ್ ಆದ್ರೆ ಏನ್ ಮಾಡಬೇಕು, and bullish engulfing candle form ಆದ್ರೆ, ಈ ತರ ಬುಲ್ಲಿಶ್ ಇಂಗಲ್ಫಿಂಗ್ ಕ್ಯಾಂಡಲ್ ಫಾರ್ಮ್ ಆದ್ರೆ ಏನ್ ಮಾಡಬೇಕು, ಅಥವಾ ಬಿಯರಿಶ್ ಇಂಗಲ್ಫಿಂಗ್ ಕ್ಯಾಂಡಲ್ ಫಾರ್ಮ್ ಆದ್ರೆ ಏನ್ ಮಾಡಬೇಕು ಅನ್ನೋದನ್ನ ನಾನು ನಿಮಗೆ, ಅಥವಾ ಇನ್ಸೈಡ್ ಕ್ಯಾಂಡಲ್ ಕೂಡ, ಅಂದ್ರೆ ಒಂದು ದಿನದ ಟೈಮ್ ಫ್ರೇಮ್ ಅಲ್ಲಿ ಈ ತರ ಕ್ಯಾಂಡಲ್ ಸ್ಟಿಕ್ಸ್ ಗಳು ಫಾರ್ಮ್ ಆದ್ರೆ ಏನ್ ಮಾಡಬೇಕು ಅನ್ನೋದನ್ನ ನಾನು ನಿಮ್ಗೆ ಸುಮಾರು ವಿಡಿಯೋಗಳಲ್ಲಿ ಹೇಳ್ಕೊಟ್ಟಿದ್ದೀನಿ ಅಲ್ವಾ? ಸೊ ಈಗ ಅದನ್ನ ಸಿಂಪ್ಲಿಫೈ ಯಾವ ತರ ಮಾಡಬಹುದು and also support and resistance ಗಳು ನಿಮ್ಗೆ ಎಲ್ಲಿ ಸಿಗತ್ತೆ, ಹೇಗ್ ಸಿಗತ್ತೆ, ಮಲ್ಟಿ ಟೈಮ್ ಫ್ರೇಮ್ ಅಲ್ಲಿ ನಾವು ಯಾವ ತರ ಅನಾಲಿಸಿಸ್ ಮಾಡಬಹುದು, ವಿತ್ ಆ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ನ ಜೊತೆ ಆ ಸಪೋರ್ಟ್ ಗೆ ಎಷ್ಟು ಸ್ಟ್ರೆಂತ್ ಇದೆ ಅವೆಲ್ಲವನ್ನು ಹೇಗೆ ತಿಳ್ಕೋಬಹುದು ಅನ್ನೋದನ್ನ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ, ಓಕೆನಾ? ಸೊ ಫಸ್ಟ್ ಥಿಂಗ್, ನಮ್ಮ ಯೂಟ್ಯೂಬ್ ಬಂದ್ಬಿಟ್ಟು M P S smart daily candle patterns ಅಂತ ಬರುತ್ತೆ. ಇದನ್ನ ನಾವು ಒಂದು ದಿನದ ಟೈಮ್ ಫ್ರೇಮ್ ಅಲ್ಲಿ ಓಪನ್ ಮಾಡಬೇಕು. ಓಪನ್ ಮಾಡಿದ ತಕ್ಷಣ ನಿಮ್ಗೆ ಇಲ್ಲಿ ಆಟೋಮೆಟಿಕ್ ಅಲ್ಲಿ ಯಾವಾಗ ಯಾವಾಗ ಬಿಯರಿಶ್ ಇಂಗಲ್ಫಿಂಗ್ ಆಗಿದೆ, ಬುಲ್ಲಿಶ್ ಇಂಗಲ್ಫಿಂಗ್ ಆಗಿದೆ. ಸೊ ನೋಡಿ, ಬಿಯರಿಶ್ ಇಂಗಲ್ಫಿಂಗ್ ನಿನ್ನೆ ದಿನ ಆಗಿತ್ತು, bullish engulfing few days before ಆಗಿತ್ತು, ಅಥವಾ ಇನ್ಸೈಡ್ ಆಗಿತ್ತು, ಬಿಯರಿಶ್ ಇಂಗಲ್ಫಿಂಗ್ ಆಗಿತ್ತು, ಇನ್ಸೈಡ್ ಬಿಯರಿಶ್ ಇಂಗಲ್ಫಿಂಗ್, ಇವೆಲ್ಲ ಪ್ರತಿಯೊಂದು ಆಟೋಮೆಟಿಕ್ ಆಗಿ ನಿಮಗೆ ಹೇಳ್ಬಿಡುತ್ತೆ. ಸೊ ಈಗ ಬಿಯರಿಶ್ ಇಂಗಲ್ಫಿಂಗ್ ಕ್ಯಾಂಡಲ್ ಫಾರ್ಮ್ ಆಗಿದೆ ನಿನ್ನೆ ಅಂತಂದ್ರೆ ಇವತ್ತಿನ ದಿನ ನಾನು ಟ್ರೇಡಿಂಗ್ ನ ಮಾಡಬೇಕು. ಯಾಕೆಂದ್ರೆ ಇದು ಒಂದು ದಿನದ ಟೈಮ್ ಫ್ರೇಮ್ ಆಗಿರೋದ್ರಿಂದ ಪ್ರತಿ ಕ್ಯಾಂಡಲ್ ಕೂಡ ಒಂದು ದಿನದ್ದಿದು. ಓಕೆ, ಸೊ ಈಗ ನಾನು ಈ ಕ್ಯಾಂಡಲ್ ಅಲ್ಲಿ ಒಂದು ದಿನದ ಟೈಮ್ ಫ್ರೇಮ್ ಕ್ಯಾಂಡಲ್ ನ ಬಿಯರಿಶ್ ಇಂಗಲ್ಫಿಂಗ್ ಆಗಿದೆ ಅಂತಂದ್ರೆ ಮಾರ್ಕೆಟು ನಿನ್ನೆಯ ದಿನ ಸಿಕ್ಕಾಪಟ್ಟೆ ಅಗ್ರೆಸಿವ್ ಆಗಿ ಸೆಲ್ಲಿಂಗ್ ಆಗಿದೆ ಅಂತ ಅರ್ಥ. ಸೊ ಇವತ್ತಿನ ದಿನ ನಾನು ಏನ್ ಮಾಡ್ಬೇಕು ಅಂತಂದ್ರೆ ಪ್ರೀವಿಯಸ್ ಡೇ ಲೋನ ಮಾರ್ಕ್ ಮಾಡಬೇಕು with one horizontal line. Previous day ಲೋನ ಮಾರ್ಕ್ ಮಾಡ್ಬಿಟ್ಟು ಯಾವಾಗ ಮಾರ್ಕೆಟು ಪ್ರೀವಿಯಸ್ ಡೇ ಲೋನ ಬ್ರೇಕ್ ಆಗತ್ತೆ ಅಲ್ಲಿಂದ ನಾನು ಶಾರ್ಟ್ ಸೈಡ್ ನೋಡಬಹುದು ಅಂತ ಹೇಳ್ತೀನಿ, ಓಕೆನಾ? ಸೊ ಇವತ್ತಿನ ದಿನ ನೋಡಿ, ಮಾರ್ಕೆಟ್ ಪ್ರೀವಿಯಸ್ ಡೇ ಲೋನ ಬ್ರೇಕ್ ಮಾಡಿದೆ. ಸೊ ಈ ಪಾಯಿಂಟ್ ಗಳಲ್ಲಿ ನಾನು ಎಂಟ್ರಿ ಆಗ್ಬೇಕು. ಆಕ್ಚುಲಿ ಪ್ರೀವಿಯಸ್ ಡೇ ಲೋನ ಬ್ರೇಕ್ ಮಾಡಿದಾಗ, ರಿಟೆಸ್ಟ್ ಮಾಡುವಾಗ ಇಲ್ಲಿ ಅಥವಾ ಇಲ್ಲೇ ಎಂಟ್ರಿ ಆಗಿದ್ದೀನಿ ಅಂದ್ರೂ ಕೂಡ ನನ್ನ ಸ್ಟಾಪ್ ಲಾಸ್ ಬಂದ್ಬಿಟ್ಟು ಈ ಸ್ವಿಂಗ್ ಪಾಯಿಂಟ್ ನ ಎಬೋ ಇರಬೇಕು. ಸೊ ಇಲ್ಲಿಂದ ಇಲ್ಲಿ ಇರಬೇಕು. ಅಂಡ್ ಮಾರ್ಕೆಟು ಇಲ್ಲಿಂದ ಅಪ್ರಾಕ್ಸಿಮೇಟ್ಲಿ ಬಿದ್ದಿರೋದು ಇಲ್ಲಿಯ ತನ. ಸೊ ಇಲ್ಲಿಂದ ಇಲ್ಲಿಗೆ around gold X A U S D ಅಂತ ಹೇಳ್ತೀವಿ, ತ್ರೀ ತೌಸಂಡ್ ತ್ರೀ ಸಿಕ್ಸ್ಟಿ ಇಂದ three thousand three forty seven ಇಲ್ಲಿ ತನಕ ಬಿದ್ದಿದೆ. ಸೊ ಇಷ್ಟು ಅಂದ್ರೆ ಅಪ್ರಾಕ್ಸಿಮೇಟ್ಲಿ ಒಂದು ಹದಿಮೂರು ಪಾಯಿಂಟ್ ಅಂತ ಹೇಳ್ಬೋದು ನಾನು, ಹದಿಮೂರು ಡಾಲರ್ ಬಿದ್ದಿದೆ ಅಂತ ಹೇಳ್ಬೋದು. ಸೊ ಇಲ್ಲಿ ಆಕ್ಚುಲಿ ಇನ್ನೂ ಒಂದು ಬೇರೆ ಸಪೋರ್ಟ್ ಇದೆ, ಹಾಗಾಗಿ ಮಾರ್ಕೆಟ್ ಇಲ್ಲಿಂದ ಮತ್ತೆ ಮೇಲ್ಗಡೆ ಎದ್ದು ಬಂದಿದೆ. ಸೊ ಇದು ಒಂದು ದಿನದ ಟೈಮ್ ಫ್ರೇಮ್ ನ ಸಪೋರ್ಟ್. ಇಲ್ಲೂ ಕೂಡ ಒಂದು ದಿನದ ಟೈಮ್ ಫ್ರೇಮ್ ಅಲ್ಲಿ ಒಂದು ಒಳ್ಳೆ ಸಪೋರ್ಟ್ ಇದ್ದ ಕಾರಣ ಮಾರ್ಕೆಟ್ ಇಲ್ಲಿಂದ ಬೌನ್ಸ್ ಬ್ಯಾಕ್ ಆಗಿತ್ತು. ಸೊ ಈಗ ಏನಾಗಿದೆ ಅಂತಂದ್ರೆ earlier it was support, ಇದು ನನಗೀಗ ರೆಸಿಸ್ಟೆನ್ಸ್ ಆಗಬೇಕು. Since there is a bullish candle, market breakout ಆಗಿದೆ ಅಂಡ್ ಇಲ್ಲಿ ಈಗ ಸಪೋರ್ಟ್ ಆಗಿ ವರ್ಕ್ ಆಗ್ತಾ ಇದೆ, correct? So after this market ಈಗ ಕನ್ಸೋಲಿಡೇಷನ್ ಆಗ್ತಾ ಇದೆ. ಸೊ ಮಾರ್ಕೆಟು ಈಗ ಸಪೋರ್ಟ್ ತಗೊಂಡಿದೆ, ಕನ್ಸೋಲಿಡೇಷನ್ ಆಗ್ತಿದೆ. ಇನ್ ಕೇಸ್ ಮಾರ್ಕೆಟ್ ಏನಾದ್ರು ಇದ್ರ ಕೆಳಗಡೆ ಬ್ರೇಕ್ ಆಗಿ ಕನ್ಸೋಲಿಡೇಷನ್ ಆಗ್ತಿದೆ ಅಂತಂದ್ರೆ again we can expect this ಅಂತ ಹೇಳ್ಬೋದು. Okay, this is my experience ಇಂದ ನಾನು ಹೇಳ್ತಾ ಇರೋದು. ಓಕೆ, ಸೊ ಈಗ ಟೂಲ್ ನ ಬಗ್ಗೆ ತಿಳ್ಕೊಳ್ಳೋಣ. ಈಗ ಒಂದು ದಿನದ ಟೈಮ್ ಫ್ರೇಮ್ ಅಲ್ಲಿ ಏನ್ ಮಾಡಬೇಕು ಅಂತ ಹೇಳಿದೆ, ಈ ತರ ಹ್ಯಾಮರ್ ಕ್ಯಾಂಡಲ್ ಆದಾಗ ಪ್ರೀವಿಯಸ್ ಡೇ ಹೈ ನೋಡಬೇಕು, ಇನ್ವರ್ಟೆಡ್ ಹ್ಯಾಮರ್ ಆದ್ರೆ ಪ್ರೀವಿಯಸ್ ಡೇ ಲೋ ನೋಡಬೇಕು, ಬುಲ್ಲಿಶ್ ಇಂಗಲ್ಫಿಂಗ್ ಆದ್ರೆ previous day high, bearish engulfing ಆದ್ರೆ previous day low, inside candle ಆದ್ರೆ previous day low and high ಎರಡನ್ನೂ ನೋಡಬೇಕು. ಸೊ ಈ ಐದು ಕ್ಯಾಂಡಲ್ ಸ್ಟಿಕ್ಸ್ ಗಳನ್ನ ನೀವು ಚೆನ್ನಾಗಿ ಅರ್ಥ ಮಾಡ್ಕೊಂಡು ಕಲ್ತ್ರೆ you can make good money in stock market. Okay, ಇವೆಲ್ಲ ಆಟೋಮೆಟಿಕ್ ಆಗಿ ನಿಮಗೆ ಬರುತ್ತೆ. Not only for this, even for Nifty bearish engulfing ಆಗಿತ್ತು, ಬಿದ್ದಿದೆ, ಇದು ಗ್ಯಾಪ್ ಡೌನ್, ಏನು ಮಾಡೋಕ್ಕಾಗಲ್ಲ. ಸೊ ನೆಕ್ಸ್ಟ್ ಬ್ಯಾಂಕ್ ನಿಫ್ಟಿಗೆ ನೋಡೋಣ. ಸೊ ಇಲ್ಲಿ ನೋಡಿ ಬುಲ್ಲಿಶ್ ಇಂಗಲ್ಫಿಂಗ್ ಆಗಿದೆ, ಮಾರ್ಕೆಟ್ ಗ್ಯಾಪ್ ಅಪ್ ಆಗಿದೆ. ಓಕೆ, ಸೊ ನೆಕ್ಸ್ಟ್ ಬಿಟ್ ಕಾಯಿನ್ಗೆ ನೋಡೋಣ. ನೋಡಿ, ಬಿಟ್ ಕಾಯಿನ್ ಆಕ್ಚುಲಿ ಇವತ್ತಿನ ದಿನ ಬಿಯರಿಶ್ ಇಂಗಲ್ಫಿಂಗ್ ಆಗ್ತಾ ಇದೆ, ಇವತ್ತಿನ್ನೂ ಕ್ಲೋಸ್ ಆಗಿಲ್ಲ ಅಂಡ್ ಆಲ್ಸೋ ಇನ್ಸೈಡ್ ಇದೆ. ಇವತ್ತಿನ ದಿನ ಮಾರ್ಕೆಟ್ ಹೀಗೆ ಕ್ಲೋಸ್ ಆದ್ರೆ ನಾಳೆ ಟ್ರೇಡ್ ಮಾಡಬೇಕು ಅಂತ ಹೇಳುತ್ತೆ. ಓಕೆ, ಇದು ನೋಡಿ ಇನ್ಸೈಡ್ ಆಗಿತ್ತು, ಇನ್ಸೈಡ್ ಬ್ರೇಕ್ ಬ್ರೇಕ್ಔಟ್ ಆದ್ಮೇಲೆ, ಸೊ ಫಾರ್ ಎಕ್ಸಾಂಪಲ್ ನಾ ಇದನ್ನ ಎಕ್ಸಾಂಪಲ್ ಕೊಡ್ತೀನಿ ನೋಡೋಣ. ಇನ್ಸೈಡ್ ಕ್ಯಾಂಡಲ್ ಆದ್ಮೇಲೆ ಯಾವ ತರ ಬ್ರೇಕ್ಔಟ್ ಆಗಿದೆ ಮಾರ್ಕೆಟ್ ಅಂತ ನೋಡೋಣ. So one lakh six thousand two hundred bitcoin ನ ಪ್ರೈಸ್ ಇದೆ. ಅವತ್ತಿನ ಡೇಟ್ ಹದಿನಾರನೇ ತಾರೀಕಿನ ಚಾರ್ಟ್ ಓಪನ್ ಮಾಡ್ಬೇಕು ನಾನೀಗ. ಈಗ ನನ್ನ ಇಂಡಿಕೇಟರ್ ನ ಹೈಡ್ ಮಾಡ್ತೀನಿ, ಮೂರ್ ನಿಮಿಷ ಟೈಮ್ ಫ್ರೇಮಿಗೆ ಹೋಗ್ತೀನಿ ಅಂಡ್ ಹದಿನಾರನೇ ತಾರೀಕು ಡೇಟ್ಗೆ ಹೋಗ್ತೀನಿ. ಯಾವ ತರ ಮಾರ್ಕೆಟ್ ಆ ರೆಸಿಸ್ಟೆನ್ಸ್ಗೆ ರಿಯಾಕ್ಟ್ ಮಾಡಿದೆ ಅನ್ನೋದನ್ನ ನೋಡೋಣ. ಸೊ ಹಾರಿಜೆಂಟಲ್ ಲೈನ್ ಹಾಕಿದ್ದೀನಿ. ಓಕೆ, ಇಲ್ಲಿ ಮೇಲ್ಗಡೆ ಇದೆ. ಸೊ ಮಾರ್ಕೆಟ್ ಹದಿನಾರನೇ ತಾರೀಕು, ಇದು ಹದಿನೈದು ತಾರೀಕು, ಇದು ಟ್ರೇಡಿಂಗ್ ಸ್ಟಾರ್ಟ್ ಆಗಿದೆ. ಮೊದಲು ಮಾರ್ಕೆಟ್ ಬಿದ್ದಿದೆ. ಈ ಹಾರಿಜೆಂಟಲ್ ಲೈನ್ ಬ್ರೇಕ್ ಆದ್ಮೇಲೆ ಏನಾಗಿದೆ ಅನ್ನೋದೇ ನನಗೆ ಇಂಪಾರ್ಟೆಂಟ್. ಸೊ ಇದು ಪ್ರೀವಿಯಸ್ ಡೇ ಹೈ, ಇದು ಇನ್ಸೈಡ್ ಆಗಿರೋದ್ರಿಂದ ಪ್ರೀವಿಯಸ್ ಡೇ ಹೈ ಆರು ಬ್ರೇಕ್ ಮಾಡಿ, ಲೋ ಆರು ಬ್ರೇಕ್ ಮಾಡಿ. ಲೋ ಬ್ರೇಕ್ ಆದ್ರೆ ವೀಕ್ ಆಗಿದೆ, ಹೈ ಬ್ರೇಕ್ ಆದ್ರೆ ಸ್ಟ್ರಾಂಗ್ ಆಗಿದೆ. ಸೊ ಮಾರ್ಕೆಟ್ ಹೈನ ಬ್ರೇಕ್ ಮಾಡಿದೆ. ಬ್ರೇಕ್ ಮಾಡಿಬಿಟ್ಟು earlier it was resistance, now it should become support. Multiple time retest ತಗೊಂಡಿದೆ ಅಂದ್ರೆ ಮಾರ್ಕೆಟ್ ರೆಸಿಸ್ಟೆನ್ಸ್ ಅಂಡ್ ಸಪೋರ್ಟ್ ಗೆ ರೆಸ್ಪೆಕ್ಟ್ ನ ಕೊಟ್ಟಿದೆ. ಇಲ್ಲಿಂದ ಮಾರ್ಕೆಟ್ ತುಂಬಾ ಚೆನ್ನಾಗಿ ಮೇಲ್ಗಡೆ ಹೋಗಿದೆ. ಸಿ, ಇಲ್ಲಿಂದ ಎಷ್ಟು ಪಾಯಿಂಟ್ ಮೂವ್ ಆಗಿದೆ ಅಂದ್ರೆ one lakh six thousand two hundred ಅಂತಂದ್ರೆ ಅವತ್ತಿನ ದಿನಾನೇ ಮಾರ್ಕೆಟ್ ಹೈ ಮಾಡಿರೋದು approximately one lakh eight thousand, ಅಂದ್ರೆ ಒಂದು ಆಲ್ಮೋಸ್ಟ್ ಒಂದು ಎರಡು ಸಾವಿರ ಡಾಲರ್ ಮೂವ್ ಆಗಿದೆ. ಅಷ್ಟು ಪವರ್ಫುಲ್ ಇರುತ್ತೆ ಈ ಒಂದು ದಿನದ ಟೈಮ್ ಫ್ರೇಮ್ ಅಲ್ಲಿ. ಓಕೆನಾ? ಸೊ ಈ ಟೂಲ್ ಇಂದ ನನಗಿದು ಆಟೋಮೆಟಿಕ್ ಆಗಿ ಯಾವಾಗ ಯಾವಾಗ ಇನ್ಸೈಡ್ ಇದೆ, ಯಾವಾಗ ಯಾವಾಗ ಮಾರ್ಕೆಟ್ ಅಲ್ಲಿ ಹ್ಯಾಮರ್ ಇದೆ, ಇನ್ವರ್ಟೆಡ್ ಹ್ಯಾಮರ್ ಇದೆ, ಪ್ರತಿ ಒಂದು ಆಟೋಮೆಟಿಕ್ ಆಗಿ ಗೊತ್ತಾಗುತ್ತೆ. ಸೊ ಇನ್ನೊಂದು ಸಿಂಪಲ್ ಎಕ್ಸಾಂಪಲ್ ಕೊಟ್ಟು ನೆಕ್ಸ್ಟ್ ಗೆ ಮೂವ್ ಆಗೋಣ. ಇನ್ನೊಂದು ಸಿಂಪಲ್ ಎಕ್ಸಾಂಪಲ್ ಏನು ಅಂತಂದ್ರೆ, ಫಾರ್ ಎಕ್ಸಾಂಪಲ್ ಇಲ್ಲಿ ಈ ಬುಲ್ಲಿಶ್ ಇಂಗಲ್ಫಿಂಗ್ ಆಗಿದೆ. ಸೊ ಬುಲ್ಲಿಶ್ ಇಂಗಲ್ಫಿಂಗ್ ಆದಾಗ ನಾನು ಪ್ರೀವಿಯಸ್ ಡೇ ಹೈನ ಮಾರ್ಕ್ ಮಾಡಬೇಕು, ಹೈ ಮಾರ್ಕ್ ಮಾಡ್ತಾ ಇದ್ದೀನಿ. ಅಂಡ್ ಆಲ್ಸೋ ಡೇಟ್ ಯಾವುದು ಅಂದ್ರೆ twelfth. So three minutes time frame ಗೆ ಸ್ವಿಚ್ ಮಾಡ್ತೀನಿ, ಟ್ವೆಲ್ತ್ ಗೆ ಡೇಟ್ ನ ಶಿಫ್ಟ್ ಮಾಡ್ತಾ ಇದ್ದೀನಿ. ಓಕೆ, ಸೊ ಈಗ ಬುಲ್ಲಿಶ್ ಇಂಗಲ್ಫಿಂಗ್ ಆಗಿರೋದ್ರಿಂದ ಪ್ರೀವಿಯಸ್ ಡೇ ಹೈನೇ ಕ್ರಾಸ್ ಮಾಡಬೇಕು ನನಗೆ. ಸೊ ನನ್ನ ಕೆಲಸ ಈಗ ಇಂಡಿಕೇಟರ್ ನ ಹೈಡ್ ಮಾಡಿದೀನಿ, ತ್ರೀ ಮಿನಿಟ್ಸ್ ಟೈಮ್ ಫ್ರೇಮ್ ಗೆ ಸ್ವಿಚ್ ಮಾಡಿದೀನಿ. ಮಾರ್ಕೆಟ್ ನೋಡಿ ಬುಲ್ಲಿಶ್ ಆಗಿ ಸಿಕ್ಕಾಪಟ್ಟೆ ಚೆನ್ನಾಗಿ ಅಲ್ಲಿಂದ ಮೇಲ್ಗಡೆ ಹೋಗಿದೆ. ಸೊ ಇಲ್ಲಿಂದ ಮಾರ್ಕೆಟ್ ಅಪ್ರಾಕ್ಸಿಮೇಟ್ಲಿ ಬ್ರೇಕ್ಔಟ್ ಆದ್ಮೇಲೆ three thousand three sixty one ಇಂದ ಇಮಿಡಿಯೇಟ್ ಆಗಿ ಸೆವೆಂಟಿ ತ್ರೀ ರಿಟೆಸ್ಟ್ ಮಾಡಿದೆ. ಇಲ್ಲಿ ನಾವು ಎಂಟ್ರಿ ಆದ್ರೆ ನಮ್ಮ ಸ್ಟಾಪ್ ಲಾಸ್ ಇದರ ಕೆಳಗಡೆ ಇರುತ್ತೆ. ಅಗೇನ್ ಮತ್ತೆ ಮಾರ್ಕೆಟ್ ಹೈ ಮಾಡಿದೆ. ಅಂಡ್ ಇಲ್ಲಿ ನ್ಯೂಸ್ ಇದ್ದ ಕಾರಣ ಸಿಕ್ಕಾಪಟ್ಟೆ ಮತ್ತೆ ಫಾಲ್ ಆಯ್ತು. ಅಟ್ಲೀಸ್ಟ್ ನಮ್ಗೆ ಇಲ್ಲಿಂದ ಒಂದು ಹತ್ತು ಪಾಯಿಂಟ್ ಸಿಕ್ಕಿದೆ ಅಂತಂದ್ರೆ we would have made enough and good money. Okay, so ಈಗ ಇದು ಒಂದು ದಿನದ ಟೈಮ್ ಫ್ರೇಮ್ ಮುಗೀತು. ಇನ್ನು ಎಂ ಪಿ ಎಸ್ ಇಂಟ್ರಾಡೇ ಅಂತ ಇದೆಯಲ್ಲ, ಇದಕ್ಕೆ ಬರೋಣ. ಇಲ್ಲಿ ನನಗೆ ಏನಾಗುತ್ತೆ ಅಂತಂದ್ರೆ ಯಾವ ಮಾರ್ಕೆಟ್ ಅಲ್ಲಿ ನಾವು ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ನ ಐಡೆಂಟಿಫೈ ಮಾಡಬೇಕು ಅಂತ ಹೇಳ್ತೀನಿ, ಇದು ನನಗೆ ಆಟೋಮೆಟಿಕಲಿ ಕೊಟ್ಟು ಬಿಡುತ್ತೆ. ಸೊ ಫಾರ್ ಎಕ್ಸಾಂಪಲ್ ನಾನೀಗ ಗೋಲ್ಡ್ ಅಲ್ಲಿ ಇದ್ದೀನಿ ನೋಡಿ, previous day high and low ಈ ಯೆಲ್ಲೋ ಕಲರ್ ಅಲ್ಲಿ ನನಗೆ ಆಟೋಮೆಟಿಕ್ ಆಗಿ ಬಂದ್ಬಿಡುತ್ತೆ. ಓಕೆ, ಸೊ ಇದು previous day low and also previous day high ನನಗೆ ಆಟೋಮೆಟಿಕ್ ಆಗಿ ಬಂದ್ಬಿಡುತ್ತೆ ಈ ಲೆವೆಲ್ ಅಲ್ಲಿ. ಸೊ ಈಗ ನಾನು ಏನ್ ನೋಡ್ತಾ ಇದ್ದೀನಿ ಅದು ನನಗೆ ಯಾವ ಟೈಮ್ ಫ್ರೇಮ್ ನ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಅಂತ ನೋಡೋಣ. ಇಲ್ಲಿ ನನಗೆ ಡೌನ್ ಟ್ರೆಂಡ್ ಇದ್ರೆ ಡೌನ್ ಟ್ರೆಂಡ್, ಅಪ್ ಟ್ರೆಂಡ್ ಇದ್ರೆ ಅಪ್ ಟ್ರೆಂಡ್ ಅಂತ ಇರುತ್ತೆ. ಮಾರ್ಕೆಟ್ ಸೈಡ್ ವೇ ಇದೆ ಆಸ್ if no ನನಗೆ. ಸೊ ಹಾಗಾಗಿ ಮಾರ್ಕೆಟ್ ಅಪ್ ಡೌನ್ ತೋರಿಸ್ತಾನೆ ಇರುತ್ತೆ. ಸೊ ಯಾವಾಗ ಮಾರ್ಕೆಟ್ ಡೌನ್ ಟ್ರೆಂಡ್ ಸ್ಟಾರ್ಟ್ ಆಗಿದೆ ಇಲ್ಲಿ ನೋಡಿ ಸಿಕ್ಕಾಪಟ್ಟೆ ಬಿದ್ದಿದೆ, ಅಪ್ ಟ್ರೆಂಡ್ ಸ್ಟಾರ್ಟ್ ಆಗಿದೆ, ಸಪೋರ್ಟ್ ತಗೊಂಡು ಹೋಗಿದೆ, ಇನ್ನ ಮೇಲ್ಗಡೆ ಹೋಗಿದೆ, ಈ ತರ ಎಲ್ಲ ನನಗೆ ಗೊತ್ತಾಗುತ್ತೆ. ಅಂಡ್ ಆಲ್ಸೋ ಈ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಗಳನ್ನ ಯಾವ ತರ ಐಡೆಂಟಿಫೈ ಮಾಡೋದು ಅದನ್ನ ನೋಡೋಣ ಈಗ. ಸೊ ನಂಗೆ ಇಲ್ಲಿ ಸೆಟ್ಟಿಂಗ್ಸ್ ಗೆ ಹೋಗ್ತೀನಿ. ಇಲ್ಲಿ ಒನ್ ಅವರ್ ನ ಬೈ ಡಿಫಾಲ್ಟ್ ಇಟ್ಕೊಂಡಿರ್ತೀನಿ. ಇಲ್ಲಿ ನಾನು ಯಾವ ತರದ್ದು ಬೇಕೋ ಆ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಆಟೋಮೆಟಿಕ್ ಆಗಿ ಬರೋ ಹಾಗೆ ನಾನು ಮಾಡ್ಕೊಂಡ್ಬಿಡ್ಬೋದು. ಈಗ ತರ್ಟಿ ಮಿನಿಟ್ಸ್ ಯೂಸ್ ಮಾಡಿದ್ರೆ ತರ್ಟಿ ಮಿನಿಟ್ಸ್ ಅಲ್ಲಿ ಪಿವಟ್ ಪಾಯಿಂಟ್ ಇದೆ, ಸಪೋರ್ಟ್ ಇಲ್ಲಿದೆ, ರೆಸಿಸ್ಟೆನ್ಸ್ ಇಲ್ಲಿದೆ. ಅಂಡ್ ಹಿಸ್ಟ್ರಿ ಏನಿದೆ ಅದು ಆಟೋಮೆಟಿಕ್ ಆಗಿ ಡಿಲೀಟ್ ಆಗೋ ಹಾಗೆ ಮಾಡಿದೀನಿ. ಸೊ ಹಿಸ್ಟ್ರಿ ಬರಲ್ಲ. And one hour time frame ಅಲ್ಲಿ ನಾವು ಈಗ ನೋಡೋಣ ಮಾರ್ಕೆಟ್ ಅನ್ನು as if no market in between support and resistance ಅದೇ ಇದೆ. ಅಂಡ್ ಈ three thousand three sixty is major support ಈಗ ಸದ್ಯಕ್ಕೆ ನನಗೆ. ಅಂಡ್ ಆಲ್ಸೋ ನೀವು ಇಲ್ಲಿ ಅಬ್ಸರ್ವ್ ಮಾಡಬಹುದು, ಆರ್ ಎಸ್ ಐ ಅಂತ ಇದೆ, lower time frame higher time frame ಅಂತ ಇದೆ. R S I lower time frame forty six ಇದೆ ಅಂದ್ರೆ it is actually neutral. ಅಂದ್ರೆ ಈಗ ಸದ್ಯಕ್ಕೆ ಮಾರ್ಕೆಟ್ ನ್ಯೂಟ್ರಲ್ ಇದೆ, ಸ್ಟ್ರಾಂಗ್ ಇಲ್ಲ, ಟ್ರೇಡ್ ಮಾಡಬೇಡಿ ಅಂತ ಹೇಳುತ್ತೆ. And higher time frame fifty three ಇರೋದ್ರಿಂದ ಹೈಯರ್ ಟೈಮ್ ಫ್ರೇಮ್ ಅಲ್ಲಿ ಫಿಫ್ಟಿ ತ್ರೀ ಇದೆ ಅಂತಂದ್ರೆ it is medium strong.
ಸೊ ಹಾಗಾಗಿ ಮಾರ್ಕೆಟ್ ಇನ್ನೂ ತುಂಬಾ ಸ್ಟ್ರಾಂಗ್ ಆಗಿಲ್ಲ, ಅರವತ್ತರ ಮೇಲ್ಗಡೆ ಹೋದ್ಮೇಲೆ ಸ್ಟ್ರಾಂಗ್ ಆಗುತ್ತೆ. IntraDay ಟ್ರೇಡಿಂಗ್ ಮಾಡ್ಬೇಕಾ? ಈಗ ಇದು ಫೋರ್ಟಿ ಸಿಕ್ಸ್ ಇದೆ, ಸಿಕ್ಸ್ಟಿ ಮೇಲ್ಗಡೆ ಹೋದ್ಮೇಲೆ ಟ್ರೇಡ್ ನ ಮಾಡಿ ಲಾಂಗ್ ಸೈಡ್ಗೆ, ಅಥವಾ ಫೋರ್ಟಿ ಬಿಲೋ ಹೋದ್ಮೇಲೆ ಶಾರ್ಟ್ ಸೈಡ್ಗೆ ಟ್ರೇಡ್ ಮಾಡಿ ಅಂತ ಹೇಳುತ್ತೆ. ಇನ್ನು ಹೈಯರ್ ಟೈಮ್ ಫ್ರೇಮ್ ಅಲ್ಲಿ ಸ್ಟ್ರಾಂಗ್ ಇದೆ ಅಂದ್ರೆ ಇವತ್ತಷ್ಟೇ ಬೈ ಮಾಡದೆ ನಾಳೆಗೂ ಹೋಲ್ಡ್ ಮಾಡಬಹುದು ಅಂತ ಅರ್ಥ. ಅಂಡ್ ಇಲ್ಲಿ ನನಗೆ ಆಟೋಮೆಟಿಕಲಿ ಒನ್ ಡೇ ಟೈಮ್ ಫ್ರೇಮ್ ಅಲ್ಲಿ ಬೈ ಮಾಡ್ಬೇಕಾ, ನ್ಯೂಟ್ರಲ್ ಇದೆಯಾ, ಸ್ಟ್ರಾಂಗ್ ಸೆಲ್ ಇದೆಯಾ ಅಂತ ಕೊಡುತ್ತೆ. ಈಗ ಒನ್ ಡೇ ಟೈಮ್ ಫ್ರೇಮ್ ಅಲ್ಲಿ ಬೈ ಅಂತ ಕೊಡ್ತಿದೆ, ಇದಿನ್ನು ಸ್ಟ್ರಾಂಗ್ ಬೈ ಆಗಿಲ್ಲ. ನೋಡಿ, market is converting to sell side even in one hour time frame. So thirty minutes ಅಲ್ಲಿ ಆಲ್ರೆಡಿ ಸ್ಟ್ರಾಂಗ್ ಸೆಲ್ ಇದೆ, ಒನ್ ಅವರ್ ಅಲ್ಲೂ ಸೆಲ್ ಇದೆ, ಅಂಡ್ ಎರಡು ಕಡೆನೂ ಸ್ಟ್ರಾಂಗ್ ಸೆಲ್ ಆಯ್ತು. And one day time frame ಅಲ್ಲಿ ನ್ಯೂಟ್ರಲ್ ಆಯ್ತು ಈಗ ಲೈವ್ ಅಲ್ಲಿ. ಸೊ ಮಾರ್ಕೆಟ್ ವೀಕ್ ಆಗ್ತಾ ಬರ್ತಿದೆ ಅಂತ ಹೇಳ್ತಿದೆ ನಮಗೆ. ಅರ್ಥ ಆಯ್ತಾ? ಸೊ ಅಬ್ಸರ್ವ್ ಮಾಡಿ, ಈಗಿನ current price three thousand three sixty three. ಈ ವಿಡಿಯೋ ಮುಗಿದ ನಂತರ ನೀವು ಜಸ್ಟ್ ಗೋಲ್ಡ್ ನ ಹೋಗ್ಬಿಟ್ಟು ನನ್ನ ಪ್ರಕಾರ ಏನಾದ್ರೂ market three thousand three sixty below ಹೋಯ್ತು ಅಂತಂದರೆ ಮಾರ್ಕೆಟ್ ವೀಕ್ ಆಗತ್ತೆ. ಅಲ್ಲಿ ಅದ್ರ ಎಬೋ ಸಸ್ಟೈನ್ ಆಗ್ತಿದೆ ಅಂತಂದ್ರೆ ಮಾರ್ಕೆಟಿಗೆ ಏನು ಪ್ರಾಬ್ಲಮ್ ಇಲ್ಲ. ಸೊ ನೆಕ್ಸ್ಟ್ ಈಗ ಇದು ಸೈಡ್ ವೇ ಇದೆ, ಸೊ ಬಿಡೋಣ. ಅಂಡ್ ಇದನ್ನೇ ನಾನು three five fifteen minutes time frame ಅಲ್ಲಿ ಟ್ರೇಡಿಂಗ್ ನ ಮಾಡ್ಲಿಕ್ಕೆ ಯೂಸ್ ಆಗುತ್ತೆ. ಮಲ್ಟಿ ಟೈಮ್ ಫ್ರೇಮ್ ನ ನಾನು ಯೂಸ್ ಮಾಡ್ತೀನಿ. ಯಾವ day one one day time frame ನ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಎಲ್ಲಿದೆ, ಇದು ಆಟೋಮೆಟಿಕ್ ಆಗಿ ನನಗೆ ಬರುತ್ತೆ. ಓಕೆ, ಸೊ ಇದು ಒನ್ ಡೇ ಟೈಮ್ ಫ್ರೇಮ್ ನ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್. ಇದು ನನಗೆ ಸಪೋರ್ಟ್ ಒನ್, ಇದು ನನಗೆ ಸಪೋರ್ಟ್ ಟೂ, ಅಂಡ್ ಆಲ್ಸೋ ಇದು ನನಗೆ ಸಪೋರ್ಟ್ ತ್ರೀ. ಸೊ ಇಲ್ಲಿ ಸಪೋರ್ಟ್ ಇರೋದು ಬೇರೆ ಇಂಡಿಕೇಟರ್ ಪ್ರಕಾರ, ಅದು ನಾನು ನಿಮ್ಗೆ ಹೇಳ್ತಾ ಇಲ್ಲ. ಓಕೆ, ಸೊ ನಮ್ಮ ಸ್ಟೂಡೆಂಟ್ಸ್ಗೆ ಗೊತ್ತಾಗ್ಬಿಡುತ್ತೆ, ಬಟ್ that's fine, ನಮ್ಮ ಸ್ಟೂಡೆಂಟ್ಗೆ ಗೊತ್ತಾಗ್ಲಿ. ಬಟ್ ಬೇರೆಯವರಿಗೆ ಸಮ್ ಬೇರೆ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಕೂಡ ಇದಾವೆ ಇಲ್ಲಿ. And thirty minutes time frame, forty five, one hour, ಪ್ರತಿ ಒಂದು ಮಿನಿಟ್ಸ್ ಟೈಮ್ ಫ್ರೇಮ್ ನ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ನ ಐಡೆಂಟಿಫೈ ಮಾಡಿ. ಈಗ ನಿಮ್ಗೆ ಏನ್ ಹೇಳ್ತಿದೆ ಅಂದ್ರೆ ಮಾರ್ಕೆಟ್ ಆಕ್ಚುಲಿ ವೀಕ್ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ. ಅಂದ್ರೆ ನನಗೆ ಅನ್ಸಿದ ಮಟ್ಟಿಗೆ ಇನ್ನೂ ಇದು ಕಂಪ್ಲೀಟ್ ಆಗ್ಲಿಲ್ಲ ನೋಡಿ, ವಾಪಸ್ ಬೈ ಆಯ್ತು ಅಂದ್ರೆ ಮೇಲ್ಗಡೆ ಬಂತು ಮಾರ್ಕೆಟ್. ಸೊ ಈಗ ಸದ್ಯಕ್ಕೆ ಆಸ್ if ನಾವು ಆರ್ ಎಸ್ ಐ ಪ್ರಕಾರ ನ್ಯೂಟ್ರಲ್ ಇದೆ, ವೇಟ್ ಮಾಡಿ. ಐದರ್ ಮಾರ್ಕೆಟ್ ಬ್ರೇಕರ್ ಆಗ್ಲಿ ಅಥವಾ ಒಳ್ಳೆ ಸ್ಟ್ರಾಂಗ್ ಆದ್ರೂ ಆಗ್ಲಿ, ಅಲ್ಲಿ ತನಕ ವೇಟ್ ಮಾಡಿ ಅಂತ ಹೇಳ್ತಿದೆ. ಓಕೆ, ಸೊ ನೆಕ್ಸ್ಟ್ ಈಗ ನೀವು ಇಲ್ಲಿ ಫೈವ್ ಮಿನಿಟ್ಸ್, ಫಿಫ್ಟೀನ್ ಮಿನಿಟ್ಸ್ ಯಾವ ಟೈಮ್ ಫ್ರೇಮ್ ಬೇಕಾದ್ರೂ ಸ್ವಿಚ್ ಆಗ್ಲಿ, ಆಟೋಮೆಟಿಕಲ್ ನಂಗೆ ಈಗ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಗಳು ಇದ್ದೇ ಇರ್ತವೆ. ಅಂಡ್ ಹಿಸ್ಟ್ರಿ ಆಟೋಮೆಟಿಕ್ ಆಗಿ ಕ್ಲಿಯರ್ ಕೂಡ ಮಾಡ್ತಿರ್ತೀನಿ ನಾನು, ಯಾಕಂದ್ರೆ ಆಟೋಮೆಟಿಕ್ ಡಿಲೀಟ್ ಆಗ್ಬಿಡುತ್ತೆ, ಆ ತರನೇ ಸೆಟ್ ಮಾಡಿದೀವಿ. ಯಾಕಂದ್ರೆ ತುಂಬಾ ಈ ತರನೇ ಬಂದ್ರೆ ಉಪಯೋಗ ಇಲ್ಲ ಅಂತ ಹೇಳ್ಬಿಟ್ಟು ಆಟೋಮೆಟಿಕ್ ಆಗಿ ಡಿಲೀಟ್ ಮಾಡಕ್ ಸೆಟ್ ಮಾಡ್ಬಿಟ್ಟಿದೀವಿ. ಈಗ ನಾವು ಒನ್ ಅವರ್ ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ಟೈಮ್ ಬಂದ್ಬಿಟ್ಟು ಎಂಟು ಗಂಟೆ ಮೂವತ್ತೈದು ನಿಮಿಷ, ಫಾರ್ ನೆಕ್ಸ್ಟ್ ನೈನ್ ತರ್ಟಿ ತನಾನು ಕೂಡ ಈ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಇರುತ್ತೆ. ಈಗ ನಾ ಇದನ್ನೇ ಹದಿನೈದು ನಿಮಿಷ ಟೈಮ್ ಫ್ರೇಮ್ ಅಥವಾ five minutes time frame choose ಮಾಡಿದ್ರೆ ನನಗೆ ಇಮಿಡಿಯೇಟ್ ಆಗಿ ಚೇಂಜ್ ಆಗುತ್ತೆ. But as an intraday trader ಹದಿನೈದು ನಿಮಿಷ ಟೈಮ್ ಫ್ರೇಮ್ ಅಲ್ಲಿ ನಾನು ಟ್ರೇಡ್ ಮಾಡಬಹುದು. ಬಟ್ ನೋಡಿ ಈ ತರ ಕಾಣುತ್ತೆ. ಅಂದ್ರೆ ಸಪೋರ್ಟ್ ನೋಡಿ, ಸಪೋರ್ಟ್ ಟೂ ತಗೊಂಡ್ ಬಂದಿದೆ ಈಗ ಮಾರ್ಕೆಟ್ ಆಕ್ಚುಲಿ.
ಸಪೋರ್ಟ್ ಒನ್ ಬ್ರೇಕ್ ಆಗಿತ್ತು, ಸಪೋರ್ಟ್ ಟೂ ತಗೊಂಡು three three six two point nine ತಗೊಂಡು ಅಲ್ಲಿಂದ ಎರಡು ಪಾಯಿಂಟ್ ಮೂವ್ ಆಗ್ಬಿಡ್ತು ಆಲ್ರೆಡಿ ಹದಿನೈದು ನಿಮಿಷ. ಬಟ್ ಇಂಟ್ರಡೇಗೆ ಹದಿನೈದು ನಿಮಿಷ ಫೈನ್, ಬಟ್ ಅದಕ್ಕಿಂತ ನಾನು ಕಡಿಮೆ ಆಕ್ಚುಲಿ ಹದಿನೈದು ನಿಮಿಷ ಟೈಮ್ ಫ್ರೇಮ್ ಅಲ್ಲಿ ಕೂಡ ನಾನು ಟ್ರೇಡ್ ಮಾಡೋದೇ ಇಲ್ಲ. Minimum thirty minutes and also one hour time frame ಅಲ್ಲಿ ನಾನು ಯಾವಾಗಲೂ ಟ್ರೇಡಿಂಗ್ ನ ಮಾಡ್ತೀನಿ. ಸೊ ಯಾವಾಗ ಮಾರ್ಕೆಟ್ ಅಲ್ಲಿ ಒನ್ ಅವರ್ ಟೈಮ್ ಫ್ರೇಮ್ ಅಲ್ಲಿ ಸಪೋರ್ಟ್ ಹತ್ರ ಬಂದಿದೆ ಆ ಪಾಯಿಂಟ್ ಅಲ್ಲಿ ಬೈ ಮಾಡ್ಲಿಕ್ಕೆ ನೋಡ್ತೀನಿ. ಓಕೆ, ಸೊ ಈ ತರ ಈಗ ಬಿಟ್ ಕಾಯಿನ್ ನ ನೋಡೋಣ ಏನ್ ಹೇಳ್ತಿದೆ ಅಂತ. ಬಿಟ್ ಕಾಯಿನ್ ನಿಮಗೆ ಗೊತ್ತಿರೋ ಪ್ರಕಾರ ಸೆಲ್ ಸೈಡ್ ಇದೆ, ಸ್ಟ್ರಾಂಗ್ ಸೆಲ್ ಇದೆ, ಎಲ್ಲಾ ಇಂಡಿಕೇಶನ್ ಕೂಡ ಹೇಳ್ತಿರೋದು ಸೆಲ್ ಮಾಡಿ ಅಂತ ಹೇಳ್ತಿದೆ. ಅಂಡ್ ಆಲ್ಸೋ ನನಗೆ ಇಲ್ಲಿ ಲೇಟೆಸ್ಟ್ ಅಂದ್ರೆ ಲೋವರ್ ಟೈಮ್ ಫ್ರೇಮ್ ನ ಪ್ರಕಾರ ಫೋರ್ಟಿ ಇದೆ, ಇನ್ನೂ ವೀಕ್ ಆಗಿದೆ. And also higher time frame ಅಲ್ಲಿ ಫೋರ್ಟಿ ಸಿಕ್ಸ್ ವೀಕ್ ಆಗ್ತಾ ಇದೆ. ಅಂಡ್ ಅಲ್ಲಿ ನಂಗೆ ಇಲ್ಲಿ ನಂಗೆ ಪ್ಯಾನಲ್ ಏನ್ ಹೇಳ್ತಿದೆ ಅಂತಂದ್ರೆ ಒನ್ ಡೇ ಟೈಮ್ ಫ್ರೇಮ್ ಅಲ್ಲಿ ಸೆಲ್ ಇದೆ, one hour three thirty minutes ಅಲ್ಲಿ ಸ್ಟ್ರಾಂಗ್ ಸೆಲ್ ಇದೆ ಅಂತ ಹೇಳ್ತಿದೆ. ಸೊ ನಾನು ಏನ್ ಮಾಡ್ಬೇಕು, ಮಾರ್ಕೆಟ್ ಅಲ್ಲಿ ಸ್ಟ್ರಾಂಗ್ ಸೆಲ್ ಇದೆ ಅಂತಂದಾಗ ರೆಸಿಸ್ಟೆನ್ಸ್ ಹತ್ರ ಬಂದಾಗ ನಾನು ಮಾರ್ಕೆಟ್ ನ ಸೆಲ್ ಮಾಡಬೇಕು, ಸಪೋರ್ಟ್ ಹತ್ರ ಬಂದಾಗ ಪ್ರಾಫಿಟ್ ಬುಕಿಂಗ್ ನ ಮಾಡಬೇಕು. ಮಾರ್ಕೆಟ್ ಅಪ್ ಟ್ರೆಂಡ್ ಅಲ್ಲಿ ಇರುವಾಗ ಸಪೋರ್ಟ್ ಹತ್ರ ಬೈ ಮಾಡಿ, ರೆಸಿಸ್ಟೆನ್ಸ್ ಹತ್ರ ಪ್ರಾಫಿಟ್ ಬುಕಿಂಗ್ ಮಾಡಿ. ಅದೇ ಮಾರ್ಕೆಟ್ ಡೌನ್ ಟ್ರೆಂಡ್ ಇದೆ ಅಂತಂದ್ರೆ ರೆಸಿಸ್ಟೆನ್ಸ್ ಹತ್ರ ಸೆಲ್ ಮಾಡಿ, ಸಪೋರ್ಟ್ ಹತ್ರ ಪ್ರಾಫಿಟ್ ಬುಕಿಂಗ್ ನ ಮಾಡಿ. ಓಕೆ, ಸೊ ನೆಕ್ಸ್ಟ್ ಇನ್ನು ಇದೇ ತರ ಒಂದ್ ಯಾವ್ದಾದ್ರು ಒಂದ್ ಎರಡು ಮೂರು ಎಕ್ಸಾಂಪಲ್ ನ ನೋಡೋಣ. G B P J P Y ಏನಾಗ್ತಿದೆ ಅಂತ ನೋಡೋಣ. ಆಕ್ಚುಲಿ ನೋಡಿ ತುಂಬಾ ಚೆನ್ನಾಗಿ ಬೈ ಇದೆ ಇದು. ಈ ಲೆವೆಲ್ ಗಳಲ್ಲಿ ನಾನು ಬೈ ಮಾಡಬಹುದು. ಈಗ ರೆಸಿಸ್ಟೆನ್ಸ್ ಗೆ ಹೋಗ್ತಿದೆ, ರೆಸಿಸ್ಟೆನ್ಸ್ ಹತ್ರ ನಾವ್ ಏನ್ ಮಾಡ್ಬೇಕು, ಪ್ರಾಫಿಟ್ ಬುಕಿಂಗ್ ನ ಮಾಡಬೇಕು. ಯಾರ್ಯಾರು ಮುಂಚೆ ಬೈ ಮಾಡಿದ್ದಾರೆ ಅವರು. ಈಗ ನೋಡಿ ಪ್ರೀವಿಯಸ್ ಡೇ ಲೋನ ಮಾರ್ಕೆಟ್ ಬಾಟಮ್ ಇಂದ ಪಿಕಪ್ ಮಾಡಿ ಬಂದಾಗ ನನಗೆ ಬೈ ಸಿಗ್ನಲ್ ಬಂದಿದೆ, ಸ್ಟಾಪ್ ಲಾಸ್ ಕೂಡ ಬಂದಿದೆ, ಅಲ್ಲಿಂದ ಮಾರ್ಕೆಟ್ ಅಪ್ ಟ್ರೆಂಡ್ ಸ್ಟಾರ್ಟ್ ಆಗಿದೆ. ಇಲ್ಲಿಗೆ ಪ್ರಾಫಿಟ್ ಬುಕಿಂಗ್ ನ ನಾವು ಕ್ಲೋಸ್ ಮಾಡಬಹುದು ಅಂತ ಹೇಳುತ್ತೆ. ಇಷ್ಟು ಬ್ಯೂಟಿಫುಲ್ ಆಗಿ. ಅಂಡ್ ಆಲ್ಸೋ ನೀವು ಅಬ್ಸರ್ವ್ ಮಾಡಿ ಆರ್ ಎಸ್ ಐ ಅರವತ್ತಾರು ಇದೆ, ಅರವತ್ತರ ಮೇಲೆ ಇದ್ರೆ ಸ್ಟ್ರಾಂಗ್ ಅಂತ ಹೇಳಿದ್ದೆ, ಬಟ್ ಅರವತ್ತಾರು ಇದೆ. ಹೈಯರ್ ಟೈಮ್ ಫ್ರೇಮ್ ಅಲ್ಲಿ ಮೀಡಿಯಂ ಸ್ಟ್ರಾಂಗ್ ಇದೆ, ಅಂದ್ರೆ ನಾಳೆಗೆ ಕ್ಯಾರಿ ಫಾರ್ವರ್ಡ್ ಮಾಡೋದು ಬೇಡ, ಇವತ್ತೇ ಟ್ರೇಡ್ ನ ಕ್ಲೋಸ್ ಮಾಡಿ ಅಂತ ಹೇಳುತ್ತೆ ಇದು. ಓಕೆ, ಸೊ ನೆಕ್ಸ್ಟ್ ಹಾಗೆ U S D I N R ಏನಾಗ್ತಿದೆ, ಆಕ್ಚುಲಿ ವಾಲ್ಯೂಮ್ ಜಾಸ್ತಿ ಇರಲ್ಲ, ಬೇಡ. G B P J P Y ನ ನೋಡಿದ್ವಿ ಈಗ, and U S D J P Y ನ ಕೂಡ ನೋಡೋಣ. ಈಗ ಅಗೇನ್ ಇದು ಕೂಡ ನಂಗೆ strong buy strong buy strong buy ಇದೆ. And also lower time frame ಅಲ್ಲಿ ತುಂಬಾ ಸ್ಟ್ರಾಂಗ್ ಇದೆ. ರೆಸಿಸ್ಟೆನ್ಸ್ ಹತ್ರ ಹೋದಾಗ ಪ್ರಾಫಿಟ್ ಬುಕಿಂಗ್ ನ ಮಾಡಬೇಕು, ಸಪೋರ್ಟ್ ಹತ್ರ ಬಂದಾಗ ಬೈ ಮಾಡಬೇಕು. ಬಟ್ ಈಗ ನಾನು ಏನ್ ಮಾಡಬೇಕು, ವೇಟ್ ಮಾಡಬೇಕು, either support and resistance change ಆಗೋ ತನಕ. ಸೊ ಈಗ ಸದ್ಯಕ್ಕೆ eight thirty seven, so next nine ಓ ಕ್ಲಾಕಿಗೆ ತರ್ಟಿ ಮಿನಿಟ್ಸ್ ಚೇಂಜ್ ಆಗುತ್ತೆ, ನೈನ್ ತರ್ಟಿಗೆ one hour support and resistance change ಆಗುತ್ತೆ. ಅಲ್ಲಿ ತನಕ ನಾನು ವೇಟ್ ಮಾಡಬೇಕು. ಇಲ್ಲೆಲ್ಲ ಮುಂಚೆ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಇರುತ್ತೆ, ಬಟ್ ಎಲ್ಲ ಹೈಡ್ ಮಾಡಿದೀನಿ, ಹಾಗಾಗಿ ಕಾಣ್ತಾ ಇರಲ್ಲ. ಆಸ್ ಎಫ್ ನೋ ನಾನೀಗ ವೇಟ್ ಮಾಡಬೇಕು ಅಂತ ಹೇಳುತ್ತೆ. And euro U S D ಏನ್ ಮಾಡ್ತಿದೆ ಅಂದ್ರೆ ತರ್ಟಿ ಮಿನಿಟ್ಸ್ ಅಲ್ಲಿ ಸೆಲ್ ಇದೆ, ಒನ್ ಅವರ್ ಅಲ್ಲಿ ನ್ಯೂಟ್ರಲ್ ಇದೆ, ಒನ್ ಡೇದಲ್ಲಿ ಬೈ ಇದೆ. ಸೊ ಅಷ್ಟೊಂದು ಸ್ಟ್ರಾಂಗ್ ಅಂತ ನನಗೇನು ಅನಿಸ್ತಾ ಇಲ್ಲ, ನ್ಯೂಟ್ರಲ್ ಇದೆ. ಅಂಡ್ ಆಲ್ಸೋ ನೋಡಿ ಲೋವರ್ ಟೈಮ್ ಫ್ರೇಮ್ ಅಲ್ಲಿ ನ್ಯೂಟ್ರಲ್ ಇದೆ, ಹೈಯರ್ ಟೈಮ್ ಫ್ರೇಮ್ ಅಲ್ಲಿ ಮೀಡಿಯಂ ಸ್ಟ್ರಾಂಗ್ ಇದೆ. ಸೊ ಈ ತರ ಕರೆನ್ಸಿ ಪೇರ್ ನ ಟ್ರೇಡ್ ಮಾಡೋದು ಬೇಡ.
ಓಕೆ, ಇದನ್ನ ನಾನು ನಿಫ್ಟಿ ಬ್ಯಾಂಕ್ ನಿಫ್ಟಿಗೆ ಅಷ್ಟು ಇದು ಅಂತ ಹೇಳಲ್ಲ. ಅಂಡ್ ಆಲ್ಸೋ ಸ್ಟ್ರಾಂಗ್ ಸೆಲ್ ಇದೆ ಇವತ್ತು ನಿಫ್ ಬ್ಯಾಂಕ್ ನಿಫ್ಟಿ ಕೂಡ. ರೆಸಿಸ್ಟೆನ್ಸ್ ಬಂದಾಗ ಸೆಲ್ ಮಾಡಬೇಕು. ಬಟ್ ಇಂಡಿಯನ್ ಮಾರ್ಕೆಟ್ಗೆ ಇಷ್ಟೇ ಸಾಲಲ್ಲ, ಇನ್ನೂ ತುಂಬಾ ಬೇಕಾಗತ್ತೆ. ಸೊ ಈ ಕರೆನ್ಸಿ ಪೇರ್ ಜೊತೆ ಟ್ರೇಡಿಂಗ್ ಮಾಡುವಾಗ ಪ್ಯೂರ್ಲಿ ಪ್ರೈಸ್ ಆಕ್ಷನ್ ಗೊತ್ತಿದ್ರೆ ಸಾಕು. ಬಟ್ ಇಂಡಿಯನ್ ಮಾರ್ಕೆಟ್ ಅಲ್ಲಿ ನಾವು ಟ್ರೇಡಿಂಗ್ ಮಾಡುವಾಗ ಬರೀ ಪ್ರೈಸ್ ಆಕ್ಷನ್ ಗೊತ್ತಿದ್ರೆ ಗೊತ್ತಿದ್ರೆ ಸಾಲಲ್ಲ, ಮಲ್ಟಿಪಲ್ ಅನಾಲಿಸಿಸ್ ನ ಮಾಡಿ ಟ್ರೇಡಿಂಗ್ ನ ಮಾಡ್ಬೇಕಾಗತ್ತೆ. ಅದನ್ನ ನಾನು ಬೇರೆ ಅದ್ರಲ್ಲಿ ಹೇಳ್ಕೊ ಬೇರೆ ತರ ಹೇಳ್ಕೊಡ್ತೀನಿ, ಓಕೆನಾ? ಸೊ ಬೇರೆ ಯಾವ್ದಾದ್ರು ಕರೆನ್ಸಿ ಪೇರ್ ಇನ್ನು ನಾವು ಒಂದು ಕೆಲಸ ಮಾಡೋಣ, ಕರೆನ್ಸಿ ಸ್ಟ್ರೆಂತ್ ಮೀಟರ್ಗೆ ಹೋಗೋಣ. ಕರೆನ್ಸಿ ಸ್ಟ್ರೆಂತ್ ಮೀಟರ್ಗೆ ಹೋಗಿ ಯಾವ ಕರೆನ್ಸಿ ಸ್ಟ್ರಾಂಗ್ ಇದೆ? U S D is strong, J P G B P is weak. U S D G P okay weak ನ ಹುಡುಕ್ಬೇಕು. U S D N Z D ಇದೆ, ಬೇಡ. G B P N Z D, G B P N Z D ನೋಡೋಣ. G B P N Z D volume ಇದೆಯಲ್ಲ ಫಸ್ಟ್ ನೋಡೋಣ. ವಾಲ್ಯೂಮ್ ಇದ್ರೆ ನಾವು ಇದನ್ನ ಚೆಕ್ ಮಾಡಿ ನೋಡೋಣ. ಓಕೆ, ವಾಲ್ಯೂಮ್ ಚೆನ್ನಾಗಿದೆ, ಏನು ಪ್ರಾಬ್ಲಮ್ ಇಲ್ಲ. So one hour thirty minutes time frame ಅಲ್ಲಿ ಸ್ಟ್ರಾಂಗ್ ಬೈ ಇದೆ. ಓಕೆ, ಬಟ್ ಒನ್ ಡೇದಲ್ಲಿ ಬರೀ ಬೈ ಇದೆ, that's fine, ತೊಂದರೆ ಇಲ್ಲ. I at least IntradayTrading ಅಲ್ಲಿ ನನಗೆ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಸಿಕ್ಕಾಗ. ಸೊ ಈಗ ನಾನು ಇದನ್ನ ತರ್ಟಿ ಮಿನಿಟ್ಸ್ ಟೈಮ್ ಫ್ರೇಮ್ಗೆ ಸ್ವಿಚ್ ಮಾಡ್ತೀನಿ. ತರ್ಟಿ ಮಿನಿಟ್ಸ್ ಟೈಮ್ ಫ್ರೇಮ್ಗೆ ಸ್ವಿಚ್ ಮಾಡಿದಾಗ ಮಾರ್ಕೆಟ್ ಇಲ್ಲಿ ತನಕ ಬಂದಿಲ್ಲ, ತರ್ಟಿ ಮಿನಿಟ್ಸ್ ಸ್ಟಾರ್ಟ್ ಆಗಿಲ್ಲ ಇನ್ನು, ಅಂದ್ರೆ ಸ್ಟಾರ್ಟ್ ಆದ್ಮೇಲೆ ಬಂದಿಲ್ಲ ಇನ್ನು, ರೆಸಿಸ್ಟೆನ್ಸ್ ಇಲ್ಲಿದೆ. ಸೊ ಸ್ಟ್ರಾಂಗ್ ಇರೋದ್ರಿಂದ ಈ ಪಾಯಿಂಟ್ಗೆ ಮಾರ್ಕೆಟ್ ಬಂದ್ರೆ ನಾನು ಬೈ ಮಾಡಬಹುದು. ಅಂಡ್ ಲೋವರ್ ಟೈಮ್ ಫ್ರೇಮ್ ಅಲ್ಲಿ ಮೀಡಿಯಂ ಸ್ಟ್ರಾಂಗ್ ಇದೆ, ಹೈಯರ್ ಟೈಮ್ ಫ್ರೇಮ್ ಅಲ್ಲಿ ಕೂಡ ಮೀಡಿಯಂ ಸ್ಟ್ರಾಂಗ್ ಇದೆ. ಸೊ ಇದನ್ನ ನಾನು ಬಿಗ್ ಟಾರ್ಗೆಟ್ ಮಾಡ್ಲಿಕ್ಕೆ ಹೋಗಲ್ಲ. I will trade trade and I will close the trade earlier, ಅಂದ್ರೆ ಸ್ಕ್ಯಾಲ್ಪ್ ನ ಮಾಡ್ತೀನಿ. ಬಟ್ ಸ್ಟ್ರಾಂಗ್ ಇದೆ ಕರೆನ್ಸಿ ಇದು ಅಂತ ಹೇಳುತ್ತೆ. So next U S D strong ಇದೆ, ಎನ್ ಝೆಡ್ ಡಿ ವೀಕ್ ಇದೆ. ಬಟ್ ಇವೆಲ್ಲ ಬೇರೆ ಯಾವುದು ಅಷ್ಟೊಂದಿಲ್ಲ. ಯು ಎಸ್ ಡಿ ಸ್ಟ್ರಾಂಗ್ ಇದೆ, N Z D, U S D N Z D ನಾವೀಗ ನೋಡಿದ್ವಿ ಅಲ್ವಾ? ಓಕೆ, ಇಲ್ಲ, U S D N Z D okay, ಇದರಲ್ಲಿ ವಾಲ್ಯೂಮ್ ಇಲ್ಲ, ಸೊ ಬೇಡ. ಸೊ ಇದನ್ನ ನಾನು ನೋಡಿ, ಆಕ್ಚುಲಿ ಇದು ಮೇಲ್ಗಡೆ ಹೋಯ್ತು. ಓಕೆ, ಗೋಲ್ಡ್ ಈಗ ಆಕ್ಚುಲಿ ರೆಸಿಸ್ಟೆನ್ಸ್ ನ ಕೂಡ ಬ್ರೇಕ್ ಆಗ್ತು. First resistance one hour time frame thirty minutes. Okay, thirty minutes time frame ನ ರೆಸಿಸ್ಟೆನ್ಸ್ ಬ್ರೇಕ್ ಆಗಿದೆ. ಒನ್ ಅವರ್ ಟೈಮ್ ಫ್ರೇಮ್ ನೋಡೋಣ ಈಗ, ಇಲ್ಲಿ resistance. Okay, one hour time frame ನ ರೆಸಿಸ್ಟೆನ್ಸ್ ಇಲ್ಲಿದೆ. ಸೊ ಅಟ್ಲೀಸ್ಟ್ ಇದ್ರ ಎಬೋ ಹೋಗೋ ತನಕ ನಾವು ಇದನ್ನ ವೇಟ್ ಮಾಡೋಣ. ಸೊ ಇಲ್ಲಿ ನನಗೆ ಮಾರ್ಕೆಟ್ ಸಪೋರ್ಟ್ ಹತ್ರ ಬಂದಿತ್ತು, ಸಪೋರ್ಟ್ ತಗೊಂಡು ಮತ್ತೆ ಮಾರ್ಕೆಟ್ ಮೇಲ್ಗಡೆ ಬಂದಿದೆ. ಇಲ್ಲಿಂದ ಇಲ್ಲಿಗೆ ಬಂದಿದೆ ಅಂತಂದ್ರೆ it is actually good as of now. Okay, so gold ಈ ಲೆವೆಲ್ ನ ಕೆಳಗಡೆ ಸಸ್ಟೇನ್ ಆಯ್ತು ಅಂತಂದ್ರೆ ಡೇಂಜರ್. ಅಟ್ಲೀಸ್ಟ್ ಈಗ ಗೋಲ್ಡ್ ಸ್ಟ್ರಾಂಗ್ ಆಗಿದೆ ಅಂತ ಹೇಳಲಿಕ್ಕೆ ಅಗೇನ್ ಒನ್ ಅವರ್ ಟೈಮ್ ಫ್ರೇಮಿಗೆ ಹೋದ್ರೆ ಒಂದ್ ಒಳ್ಳೆ ರೆಸಿಸ್ಟೆನ್ಸ್ ನ ನೋಡೋಣ. ಸೆವೆಂಟಿ ನೈನ್ ತುಂಬಾ ದೂರ ಆಗತ್ತೆ. At least seventy two above ಹೋಗಿ ಸಸ್ಟೇನ್ ಆಗ್ತಿದೆ ಅಂತಂದ್ರೆ I can think up trend will continue. But as of now neutral ಇದೆ. Sixty is the good support. ಅಂದ್ರೆ ಅದ್ರ ಬೆಳಗಡೆ ಕೆಳಗಡೆ ಹೋಯ್ತು ಅಂದ್ರೆ ಬ್ರೇಕ್ ಆಗಿದ್ರೆ ವೀಕ್ ಆಗುತ್ತೆ. Seventy two is the resistance ಅಂತ ಕನ್ಸಿಡರ್ ಮಾಡ್ಕೊಳ್ಳೋಣ. ಬಟ್ ಈ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ನ ಪ್ರಕಾರ ಮಾರ್ಕೆಟ್ ಇನ್ನೂ ಕೂಡ ಒದ್ದಾಡ್ತಾ ಇದೆ. ಸೊ ಈಗ ಆಕ್ಚುಲಿ ಸ್ಟ್ರಾಂಗ್ ಆಗಿ ಕೆಳಗಡೆ ಬಂತು ನೋಡಿ, ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿ ಕೆಳಗಡೆ ಬಂದಿದೆ. ಬಿಯರಿಶ್ ಇಂಗಲ್ಫಿಂಗ್ ಕ್ಯಾಂಡಲ್ ಕೂಡ ಫಾರ್ಮ್ ಆಗಿದೆ, but middle of the day ಆಗಿದೆ, ಇದು ಅಷ್ಟೊಂದು ಉಪಯೋಗ ಇಲ್ಲ.
ಬಟ್ ಸ್ಟಿಲ್ ಸೊ ಈ ತರ ಸ್ಟ್ರಾಂಗ್ ರಿಜೆಕ್ಷನ್ ಬಂದಾಗ ಪ್ರೈಸ್ ಬೀಳುತ್ತೆ ಅನ್ನೋದು ಎಕ್ಸ್ಪೆಕ್ಟೇಷನ್ ಇರುತ್ತೆ. ಬಟ್ ಮಾರ್ಕೆಟ್ is supreme. ಬಿದ್ದು ಇದ್ರ ಮೇಲ್ಗಡೆ ಸಸ್ಟೈನ್ ಆಗುವಾಗ ಮಾಡಿ, ಅಥವಾ ಇದ್ರ ಮೇಲ್ಗಡೆ ಹೋಗಿ ಸಸ್ಟೈನ್ ಆದ್ಮೇಲೆ ಮತ್ತೆ ನೆಕ್ಸ್ಟ್ ಟ್ರೇಡ್ ನ ನೋಡಿ, ಅಲ್ಲಿ ತನಕ ವಾಚ್ ಮಾಡ್ತಾ ಇರಬೇಕು. ಸೊ ಈ ಟೂಲ್ ಯಾರ್ಯಾರು ಮಾರ್ಕೆಟ್ ಪಾಠಶಾಲದಲ್ಲಿ ಕಲ್ತಿದ್ದಾರೆ ಎಲ್ಲರಿಗೂ ನಾನು ಕೊಡ್ತಾ ಇದ್ದೀನಿ. ಸೊ ಯಾರ್ಯಾರು MarketPathshala ಸ್ಟೂಡೆಂಟ್ ವಾಚ್ ಮಾಡ್ತಾ ಇದ್ದೀರಾ, just contact us, we will give you this this tool. And also ಯಾರು ಕಲಿಬೇಕು, ಯಾರಿಗೆ ಟೂಲ್ ಬೇಕು ಅಂತ ಇದ್ದೀರಾ, ನೀವು ಕೂಡ ಕಾಂಟ್ಯಾಕ್ಟ್ ಮಾಡಿ, we will give. ಓಕೆನಾ? So thank you once again. And support and resistance ಬಗ್ಗೆ ಒಂದು ಶಾರ್ಟ್ ಅಂಡ್ ಸ್ವೀಟ್ ಆಗಿ ಹಿಂದಿನ ವಿಡಿಯೋದಲ್ಲಿ ನೋಡಿದ್ರಿ, ಈಗ ಅದನ್ನ ಕಂಟಿನ್ಯೂ ಮಾಡಿದೀನಿ. Okay, so thanks for watching. Have a nice day. Good night.